ಈ ಒಂದು ವಿಚಾರವನ್ನು ಸರ್ಕಾರದ ಮುಂದಿಟ್ಟು ಮಾತಾಡ್ತಕ್ಕಂಥ ವಿಚಾರ. ಈ ದಿನ ನಮ್ಮ ಗುಂಡ್ಲುಪೇಟೆ ತಾಲೂಕು ಬಂಡೀಪುರ ವ್ಯಾಪ್ತಿಗೆ ಸೇರಿದಂತಹ ಗೋಪಾಲಸ್ವಾಮಿ ಬೆಟ್ಟ, ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಕೇರಳದ ರಾಜ್ಯದ ಶೂಟಿಂಗು, ಅಂದರೆ ಫಿಲಮ್ ಆಕ್ಟರ್ಸು ಶೂಟಿಂಗ್ ಮಾಡಿಸಿದ್ದಾರೆ. ಅಂದರೆ ಸರ್ಕಾರದವರು ಯಾವ ರೀತಿ ಇವ್ರಿಗೆ ಶೂಟಿಂಗ್ ಮಾಡಲು ಅನುಮತಿ ಕೊಟ್ಟರು, ಯಾಕೆ ಕೊಟ್ಟರು ಅಂದರೆ, ಇಲ್ಲಿರ್ತಕ್ಕಂಥ ನಮ್ಮ ಗುಂಡ್ಲುಪೇಟೆಯ ಸುತ್ತಮುತ್ತಲಿರ್ತಕ್ಕಂಥ ಜನಗಳೇ ಆಗಲಿ, ಬೇರೆ ಹೊರ ಹಳ್ಳಿಗಳ, ಹೊರ ರಾಜ್ಯಗಳ, ಹೊರ ಜಿಲ್ಲೆಗಳ ಯಾವುದೇ ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ ಅಲ್ಲಿಗೆ ನಮ್ಮ ವಾಹನಗಳನ್ನು, ಅವರವರ ವಾಹನಗಳನ್ನು ತೆಗೆದುಕೊಂಡು ಹೋಗೋಕ್ಕೆ ಇವರು ಅವಕಾಶ ಕೊಡ್ತಾ ಇಲ್ಲ. ಸರ್ಕಾರ ಮತ್ತು ಫಾರೆಸ್ಟ್ ಇಲಾಖೆ ನಿರ್ಬಂಧವನ್ನು ಹೇರಿ 5 ಕಿಲೋಮೀಟರ್ನ ಹಿಂದ್ಗಡೆನೇ ತಮ್ಮ ವಾಹನಗಳನ್ನು ಬಿಟ್ಟು ಅವ್ರ ವಾಹನಗಳಲ್ಲಿ ಮಾತ್ರ ಕರ್ಕೊಂಡು ಹೋಗ್ಬೇಕು, ಇಷ್ಟೇ ಗಂಟೆ ಮತ್ತು ಇಷ್ಟೇ ನಿಮಿಷಗಳಲ್ಲಿ ದೇವ್ರನ್ನ ನೀವು ದರ್ಶನ ಮಾಡ್ಕೊಂಡು ವಾಪಸ್ ಬರಬೇಕು ಅಂತ ಒಂದು ಹೇಳಿ ನಿರ್ಬಂಧವನ್ನು ಮಾಡಿ, ಈ ದಿನ ಸರ್ಕಾರ ಮತ್ತು ಫಾರೆಸ್ಟ್ ಇಲಾಖೆ, PCCF ಆಗಲಿ ಮತ್ತು ಫಾರೆಸ್ಟ್ ಇಲಾಖೆಯಲ್ಲಿ ಮತ್ತು ಫಾರೆಸ್ಟು ಮಿನಿಸ್ಟ್ರ ಒಂದು ಆದೇಶವನ್ನು ಕೊಟ್ಟು ನಮ್ಮ ಈ ಒಂದು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ದೇವಸ್ಥಾನದಲ್ಲಿ ಶೂಟಿಂಗನ್ನು ಮಾಡಿಸಿದ್ದಾರೆ. ಇದು ಖಂಡನೀಯ.